ಶಾಲೆ ಮೊರಾರ್ಜಿ ಶಾಲೆಯಲ್ಲಿ ಮಕ್ಕಳ ಹತ್ರ ಮ್ಯಾನ್ಯುವಲ್ ಕ್ಲೀನ್ ಮಾಡಿಸುವಂತಹ ಒಂದು ಹೇಯ ಕೃತ್ಯವನ್ನು ಇವತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಮತ್ತು ಅವ್ರ ಜೊತೆ ಒಂದು 3 ಜನ ಟೀಚರ್ಸ್, ಅದು ಈ ಪ್ರಿನ್ಸಿಪಾಲ್ ಎಮ್ಮ ಪಾರ್ವತಮ್ಮ ಅನ್ನೋ ಒಬ್ಬ,
ಭಾರತಮ್ಮ.
ಸುರೇಶ್, ಒಂಚೂರು ಲೋಗೋ ಮೇಲಕ್ಕೆ ಎತ್ಸು, ಆ ಕಡೆ ಎಲ್ಲ ಸೇರಿಸಿ, ಆ ಕಡೆ ಎತ್ಸು ಒಂಚೂರು.
ಭಾರತಮ್ಮ ಅನ್ನೋ ಒಬ್ಬ ಯಮ್ಮ, ಅಭಿಷೇಕ್ ಅನ್ನೋರು ಒಬ್ಬರು ಟೀಚರು, ಮಂಜುನಾಥ್ ಅನ್ನೋರು, ಮುನಿಯಪ್ಪ ಅನ್ನೋರು, ಕಲಾವತಿ ಅನ್ನೋರು.
ಅದೇನು ಸ್ವಲ್ಪ ಮೇಲೆ.
ಅದರಲ್ಲಿ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಈ ಮುನಿಯಪ್ಪ ಅನ್ನೋರು ಮತ್ತು ಅಭಿಷೇಕ್ ಅನ್ನೋರು, ಸಾರಿ ಭಾರತಮ್ಮ ಮತ್ತು ಇವರಿಬ್ಬರು ಅರೆಸ್ಟ್ ಆಗಿದ್ದಾರೆ.
ಭಾರತಮ್ಮ.
ಇನ್ನು 3 ಜನ ಅಬ್ಸ್ಕ್ಯಾಂಡ್ ಆಗ್ಬಿಟ್ಟಿದ್ದಾರೆ. ಪೊಲೀಸರು ಯಾವುದೇ ಕಾರಣಕ್ಕೂ ಅವ್ರನ್ನೂ ಸಹ ಹಿಡಿಯುವಂಥ ಕೆಲಸ ಮಾಡ್ತಿದ್ದಾರೆ. ಭಾಳ ಹೇಯವಾದ ಕೃತ್ಯ. ಸಣ್ಣ ಸಣ್ಣ ಮಕ್ಕಳು, ನಮಗೂ ಮಕ್ಕಳಿದ್ದಾವೆ.
వస్తుందా?
25,000 ಸರ್ಕಾರದಿಂದ ಪ್ರತಿ ಈ ಮೊನ್ನೆ ಎಷ್ಟು ದಿನ ಆಯ್ತಮ್ಮ ಬಿಡುಗಡೆ ಮಾಡಿ ಮೇಂಟೆನೆನ್ಸ್ಗೆ? ಒಂದು ತಿಂಗಳ ಹಿಂದೆನೇ 25,000 ಕೊಟ್ಟಿದ್ದಾರೆ ಶಾಲೆಗೆ, ಈ ಸಣ್ಣ ಪುಟ್ಟ ಕೆಲಸಗಳಿಗೆ, ಈ ಮ್ಯಾನ್ಯುವಲ್ ಎಲ್ಲ ಕ್ಲೀನ್ ಮಾಡಿಸ್ಲಿಕ್ಕೆ. ಆ ಸಣ್ಣ ಪಣ್ಣ ದುಡ್ಡು ಉಳಿಸುವಂತಹ ಲಂಚ ಹೊಡೆಯೋದು ಇನ್ನೊಂದು ರೂಪ.
చాలదా?
ಆ ದುಡ್ಡು ಉಳ್ಸೋಕೆ ಹೋಗಿ ಆ ಪ್ರಿನ್ಸಿಪಲ್ರು ಅವ್ರ ಜೊತೆ ಸೇರ್ಕೊಂಡು ಆ ಟೀಚರ್ಸು ಇಂಥ ಒಂದು ಹೇಯವಾದ ಕೃತ್ಯವನ್ನು ಮಾಡಿದ್ದಾರೆ. ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀವಿ 5 ಜನನು, ಇಬ್ಬರನ್ನ ಅರೆಸ್ಟ್ ಮಾಡಿದ್ವಿ, 3 ಜನ ಅಬ್ಸ್ಕ್ಯಾಂಡ್ ಮಾಡಿದ್ದಾರೆ. ಇನ್ನೂ ಉನ್ನತವಾದ ತನಿಖೆಯನ್ನು ಮಾಡಿ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ವಿಧಿಸುವಂಥ ಕೆಲಸ ನಾವು ಮಾಡ್ತೀವಿ. ಮತ್ತು ಈ ಕೃತ್ಯ ಆದ ತಕ್ಷಣ ಮಾರನೇ ದಿವಸದೇ ಗೊತ್ತಾಗಿದ ತಕ್ಷಣ MLA ಅವರು ಸಹ ಇಲ್ಲಿ ಭೇಟಿ ಕೊಟ್ಟು ಇಲ್ಲೆಲ್ಲ ಟೀಚರ್ಸ್ ಕರೆಸು ಮೀಟಿಂಗ್ ಮಾಡಿ ಹೋಗಿದ್ದಾರೆ. ಮತ್ತು ಈಗ ನಾನು ನಮ್ಮ CEO ಹೇಳಿದ್ದೀನಿ, ಕಸ ಗುಡಿಸೋರಿಂದ ಹಿಡಿದು ಪ್ರಿನ್ಸಿಪಾಲಿಂದ ಹಿಡಿದು ಯಾವುದೇ ಟೀಚರ್ಸ್ ಇರೋರ್ನ ಇಡೋದು ಬೇಡ. ಎಲ್ಲ ಟೀಚರ್ಸ್ನ ಅವ್ರನ್ನೆಲ್ಲಾದರೂ ಪನಿಷ್ಮೆಂಟ್ ಟ್ರಾನ್ಸ್ಫರ್, ಅವ್ರಿಗೆಲ್ಲಾದರೂ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಬೇರೆ ಜಿಲ್ಲೆಗಳಿಗೆ, ಬೇರೆ ಕೆಲ್ಸಕ್ಕೆ ಬಾರದಂತಹ ಶಾಲೆಗಳಿಗೆ ಅವ್ರನ್ನ ಹಾಕ್ತಾರೆ. ಇಂಥ ಉತ್ತಮವಾದ ಪರಿಸರ ಎಲ್ಲ ಸಿಬ್ಬಂದಿನ ಚೇಂಜ್ ಮಾಡಿಸ್ತಾ ಇದ್ದೀವಿ.
ಸಿಬ್ಬಂದಿ ಎಲ್ಲ ಸೇರಿ, ಇನ್ಕ್ಲೂಡಿಂಗ್ ಅಡುಗೆ ಕುಕ್.
ಎಲ್ಲ ಆಲ್ ಅಡುಗೆ ಕಸ ಗುಡಿಸೋರಿಂದ ಹಿಡಿದು ಪ್ರಿನ್ಸಿಪಾಲಿಂದ ಹಿಡಿದು ಎಲ್ಲರನ್ನೂ ಚೇಂಜ್ ಮಾಡಿಸ್ತಾ ಇದ್ದೀನಿ.
వస్తావా పోనీ ముందరికి వస్తావా?
ಆಲ್ರೆಡಿ ನಮ್ಮ CEO ಪದ್ಮಾವತಿಗೆ ಆದೇಶ ಮಾಡಿದ್ದೀನಿ.